ದರ ಏರಿಕೆಯ ಬೆನ್ನಲ್ಲೇ ಆಟೋ ಚಾಲಕರಿಗೆ ಹೊಸ ತಲೆನೋವು ಬಂದಿದೆ. ದರ ಏರಿಕೆ ಬೇಡವೇ ಬೇಡ ಅಂತ ಆಟೋ ಚಾಲಕರು ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳ್ತೀವಿ ಕೇಳಿ. ಮೀಟರ್ ದರ ಏರಿಕೆ ಮಾಡಿ ಅಂತ ಇಲ್ಲಿ ತನಕ ಅವರೇ ಹೇಳಿದ್ರು. ಬಟ್ ಅವ್ರಿಗೀಗ ಮೀಟರ್ ದರ ಏರಿಕೆ ಆದ್ರು 6 ರುಪೀಸ್ ಜಾಸ್ತಿ ಮಾಡಿದಾರಲ್ಲ, 30 ಮಿನಿಮಮ್, ಈಗ 36ಕ್ಕೆ ಮಾಡಿದ್ದಾರೆ ಅನ್ಸುತ್ತೆ. ಎಸ್, 36ಕ್ಕೆ. ಮೀಟರ್ ದರ ಏರಿಕೆ ಆದ್ರೂ ಸಂತೋಷ ಇಲ್ಲ ಅವ್ರಿಗೆ. ಹೊಸ ಮೀಟರ್ ಅಳವಡಿಕೆ ಅಥವಾ ಬದಲಾವಣೆ ಕಂಪಲ್ಸರಿ ಮಾಡಿದ್ದಾರೆ DC. Metre ಮೇಲೆ 6 ರೂಪಾಯಿ ಕರೆಕ್ಟು, 6 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹೊಸ ಮೀಟರ್ಗೆ 3,000ರಿಂದ 4,000 ರೂಪಾಯಿ ಖರ್ಚಾಗುತ್ತೆ. ಹೊಸ ಮೀಟರ್ ಅಳವಡಿಕೆ ರೂಲ್ಸ್ಗೆ ಆಟೋ ಡ್ರೈವರ್ಸ್ ಆಕ್ರೋಶ ವ್ಯಕ್ತಪಡಿಸಿದ್ದು, ಬೆಲೆ ಏರಿಕೆ ಮಾಡಿದ್ ಯಾಕೆ, ಹೊಸ ಮೀಟರ್ ಅಳವಡಿಕೆ ಯಾಕೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಮೀಟರ್ ಬದಲಾವಣೆಗೆ ಅಷ್ಟೊಂದು ಹಣ ಖರ್ಚು ಮಾಡೋಕ್ಕಾಗಲ್ಲ ಅಂತ ವಾದ ಇಡ್ತಾ ಇದ್ದಾರೆ. ಮತ್ತೊಂದು ಕಡೆ 36 ರೂಪಾಯಿ ಮೀಟರ್ ಬೆಲೆ ಏರಿಕೆಯಿಂದ ಚಿಲ್ಲರೆ ಸಮಸ್ಯೆ ಆಗುತ್ತೆ. ಡೆಫಿನೆಟ್ಲಿ ಎಲ್ಲರೂ ಫೋನ್ಪೇ, ಗೂಗಲ್ ಪೇ ಅಂತ ಹೋಗ, ಅಂದರೆ UPI ಬೇಡ, ಚೇಂಜ್ ದುಡ್ಡು ಕೊಡಿ ಅಂತಾರೆ. ಮಿನಿಮಮ್ ಚಾರ್ಜ್ ಆಗಿರುತ್ತೆ ಅನ್ಕೊಳ್ಳಿ. ಇಲ್ಲಿ ತನಕ 50 ರೂಪಾಯಿ ಕೊಟ್ಟರೆ 30 ರೂಪಾಯಿ ಇಸ್ಕೊಂಡು 20 ರೂಪಾಯಿ ವಾಪಸ್ ಕೊಡೋರು. 36 ರೂಪಾಯಿ ಅಂದರೆ 4 ರೂಪಾಯಿ ಆ ಪುಣ್ಯಾತ್ಮ ಎಲ್ಲಿ ಚೇಂಜ್ ತರ್ತಾರೆ? ಅಥವಾ ಆಟೋಗೆ ಹುಡ್ಕೊಂಡು ಹೋಗೋರು ಚೇಂಜ್ ಇಟ್ಕೊಂಡು ಹೋಗ್ಬೇಕು, ಅದೊಂದು ಸಮಸ್ಯೆ. ಅದೆಲ್ಲದಕ್ಕಿಂತ ಜಾಸ್ತಿ ಇನ್ನೊಂದು ಏನು ಹೇಳಿ, ಈಗ ಅವ್ರ ಹತ್ರ ಮೀಟರ್ ಬೋರ್ಡ್ ಚೇಂಜ್ ಮಾಡಿಸ್ಲಿಕ್ಕೆ ಏನಿಲ್ಲ ಅಂದ್ರೆ 5,000ರಿಂದ 6,000. ಇವ್ರು 6 ರೂಪಾಯಿ ಜಾಸ್ತಿ ಇಸ್ಕೊಳ್ಳೋಕ್ಕೆ 5-6 ಸಾವಿರ ಖರ್ಚು ಮಾಡ್ತಾರಾ?
ಇದೆ, ಇನ್ನೂ ಟೈಮ್ ಇದೆ, 3 ತಿಂಗಳು ಟೈಮ್ ಇದೆ. 3 ತಿಂಗಳು ಆದಮೇಲೆ ಬದಲಾಯಿಸ್ತೀವಿ. ಆಲ್ಟ್ರೇಷನ್ ಮಾಡಬೇಕು. ಅವ್ರು ಹೇಳ್ತಾರೆ ಕಂಪ್ನಿಗೆ ಹೋಗಿ ಮಾಡಿಸ್ಕೊಬರ್ಬೇಕು ಅಂತ. ಕಂಪ್ನಿ ಇಲ್ಲಿ ಐತೆ ಅಂತ ನಮ್ಗೇನು ಗೊತ್ತಿರುತ್ತಾ? ನಾವು ಗಾಡಿ ತಗೊಂಡು 15 ವರ್ಷ.
ಹೊರೆ ಅಂದರೆ ಮಾಮೂಲಿ ಅವ್ರು ಆಗೋದು ಹಾಗೆ ಆಗತ್ತಲ್ಲ ಮೇಡಮ್. ಅದು ಗೌರ್ಮೆಂಟ್ ಕಟ್ಟೋದು ಕಟ್ಟಲೇಬೇಕು. ಇಲ್ಲಿ ಮೀಟ್ರ್ ಜಾಸ್ತಿ ಮಾಡ್ತಾರೆ, ಅಲ್ಲಿ ತೊಗೊತಾರೆ ಅಷ್ಟೇ ಅಲ್ವಾ? ಬದಲ.
ಏನೂ ಇಲ್ಲ ಮೇಡಮ್, 6 ರೂಪಾಯಿ ಇವಾಗ ಕಸ್ಟಮರ್ ಚೇಂಜ್ ಕೊಡು ಅಂದರೆ ಫೋನ್ಪೇ ಇರೋರು ಮಾಡಿಬಿಡ್ತಾರೆ. ಇಲ್ಲದೆ ಇರೋರು ನಾವು ಚೇಂಜ್ಗಳನ್ನ 6 ರೂಪಾಯಿ ತಡಕಬೇಕು ಅಂದ್ರೆ ಭಾರಿ ಪ್ರಾಬ್ಲಮ್ ಆಗುತ್ತೆ. ಆ ಕಸ್ಟಮರ್ ಏನು ಮಾಡ್ತಾರೆ, ನಿಮ್ಗೆ ಯಾಕೆ 4 ರೂಪಾಯಿ ಬಿಡಬೇಕು ಅಂತ ಅವರು ಇದು ಮಾಡ್ತಾರೆ. ಫೋನ್ಪೇ ಇರೋ.